ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಮದುವೆ ನಿಲ್ಲಿಸೋದಕ್ಕೆ ಬಂದರೆ ಒಳಗಡೆ ಅಪ್ಪ ಅಮ್ಮನೇ ಮದುವೆ ನಿಲ್ಸೋಕೆ ಮುಂದಾಗ್ತಿದ್ದಾರೆ. ಶ್ರೇಷ್ಠ ತಂದೆ ತಾಯಿ ತಾಂಡ ಬೆಕ್ಕಸ ಬೆರಗಾಗಿದ್ಯಾಕೆ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಓಡೋಡಿ ಬರ್ತಾರೆ ಮದುವೆ ನಿಲ್ಲಿಸಬೇಕು ಅಂತ. ಆದರೆ ಮದುವೆ ನಿಲ್ಲಿಸಬೇಕು ಅಂತ ಒಳಗಡೆ ಹೋಗೋದಕ್ಕೆ ಅಲ್ಲಿರ್ತಕ್ಕಂಥ ಬೌನ್ಸರ್ಸ್ ಬಿಡ್ತಾನೆ ಇಲ್ಲ. ತಡೆದು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ, ನಾನು ಒಳಗಡೆ ಹೋಗಬೇಕು, ಈ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು, ನಡೆದ್ರೆ ಜೀವನ ಹಾಳಾಗೋಗುತ್ತೆ, ದಯವಿಟ್ಟು ನನ್ನ ಒಳಗಡೆ ಬಿಡಿ, ನಾನು ಒಳಗಡೆ ಹೋಗಬೇಕು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ಮೇಡಮ್, ಆಲ್ರೆಡಿ ನಿಮ್ಮ ಮುಂದೆನೇ ಹೇಳಿದ್ರಲ್ವ ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂತ, ನಮ್ಮನ್ನು ಇಲ್ಲಿ ನಿಲ್ಲಿಸಿರೋದೇ ನಿಮ್ಮನ್ನು ಒಳಗಡೆ ಬಿಡಬಾರ್ದು ಅಂತ, ಸುಮ್ಮನೆ ಹೋಗಬೇಡಿ, ಇಲ್ಲೇ ನಿಂತ್ಕೊಳ್ಳಿ, ಹೋಗಿ ನೀವು ಹೊರಗಡೆ ಅಂತ ಹೇಳ್ತಿದ್ರೆ, ಇಲ್ಲಪ್ಪ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಒಳಗಡೆ ಬಿಡಪ್ಪ, ನಾನು ಒಳಗಡೆ ಹೋಗಲೇಬೇಕು ಅಂತ ಹೇಳ್ತಿದ್ದಾರೆ. ಎಸ್ ಸತಿ ಹೇಳೋದು ಮೇಡಮ್, ನೀವೇನಾದರೂ ಒಳಗಡೆ ಹೋದರೆ ಆ ಚಕ್ರೇಶ್ವರ್ ಸರ್ ಮತ್ತು ಆ ಶ್ರೇಷ್ಠ ಮೇಡಮ್ ನಮ್ಮನ್ನಂತೂ ಸುಮ್ಮನೆ ಬಿಡುವುದಿಲ್ಲ, ಆಮೇಲೆ ನಮ್ಮ ಕೆಲಸ ಹೋಗ್ಬಿಡತ್ತೆ, ನಾವಿಲ್ಲಿ ನಿಂತಿರೋದೇ ನಿಮ್ಮನ್ನು ಹೊರಗಡೆ ಬಿಡದೇ ಇರೋದಕ್ಕೆ, ದಯವಿಟ್ಟು ಇಲ್ಲಿಂದ ಹೊರಡಿ, ನಿಮ್ಗೆ ಏನಾಗಬೇಕು ಒಳಗಡೆ ನಡೆಯೋ ಮದುವೆ ಕಟ್ಕೊಂಡು ಹೋಗಿ ಸುಮ್ಮನೆ ಇಲ್ಲಿಂದ ಅಂತ ಬೌನ್ಸರ್ಸ್ ಹೇಳ್ತಿದ್ರೆ, ಏನಪ್ಪ ಹೇಳ್ತಿದ್ಯಾ, ಒಳಗಡೆ ನಡೀತಿರೋದು ನನ್ನ ಮಗನ ಮದುವೆ, ನಾನೇ ಹೋಗಬೇಕಾಗಿರೋದು, ನಾನು ಅವ್ರ ಅಮ್ಮ ಅಂತಿದ್ರೆ ಎಲ್ಲರೂ ಕೇಕೆ ಹಾಕೊಂಡು ನಗೋಕ್ಕೆ ಶುರು ಮಾಡ್ತಾರೆ. ತುಂಬ ಚೆನ್ನಾಗಿ ಕತೆ ಕಟ್ತೀರ, ಏನು ಹೇಳ್ತಿದ್ರೆ ಒಳಗಡೆ ನಡೀತಿರೋದು ನಿಮ್ಮ ಮಗನ ಮದುವೆನ, ಹಾಗಿದ್ರೆ ಮಗನ ಮದುವೆಗೆ ಅಮ್ಮನೇ ಬಿಡಬೇಡ ಅಂತ ಯಾರಾದರೂ ಹೇಳ್ತಾರ? ಸುಮ್ಮನೆ ಏನ್ರೀ ಕತೆ ಕಟ್ತಿದ್ರ, ಸುಮ್ಮನೆ ಇಲ್ಲಿಂದ ಹೊರಡ್ರಿ ಅಂತಿದ್ರೆ ನಿಜವಾಗ್ಲೂ ಅಪ್ಪ ನಾನು ಹೇಳ್ತಿರೋದು ಈ ಮದುವೆ ನಡಿಬಾರ್ದು, ಮದುವೆ ನಾನು ಮೊದಲೇ ನನ್ನ ಮಗ ಒಳಗಡೆ ಇದ್ದಾನೆ ಅಂತ ಗೊತ್ತಿದ್ದಿದ್ರೆ ನಾನು ಈ ಮದುವೆನ ನಡೆಯೋಕೆ ಬಿಡ್ತಿರ್ಲಿಲ್ಲ, ನಾನು ಬರೋದಲ್ಲ ನನ್ನ ಮಗನ್ನೂ ಇಲ್ಲಿಗೆ ಬರೋಕೆ ಬಿಡ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾಗೆ ಒಂದು ಕ್ಷಣ ಬೌನ್ಸರ್ಸ್ಗೆ ಶಾಕ್ ಆಗುತ್ತೆ. ತದನಂತರ ಇವ್ರ ಮಾತೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಬಾಯಿ ಮಾತಲ್ಲಿ ಹೊರಡಿ ಅಂದರೆ ನೀವು ಹೊರಡ್ತಿಲ್ಲ ಅಂತ ನಾಲ್ಕು ಜನ ಬೌನ್ಸರ್ಸು ಕೂಡ ಪಾಪ ಆ ಒಂದು ಹೆಣ್ಮಗಳನ್ನ ಇಟ್ಕೊಂಡು ಹಾಗೆ ದೂಡ್ ಬಿಡ್ತಾರೆ. ಎಷ್ಟೇ ಬೇಡ ಅಂದರೂ ಬಿಡಲ್ಲ, ಇನ್ನೇನು ಬಿದ್ದು ಹೋಗಬೇಕು ಅಷ್ಟರಲ್ಲಿ ಪೂಜಾ ಬಂದು ಇಟ್ಕೋತಾಳೆ. ಪೂಜಾನ ನೋಡ್ತಿದ್ದಾಗೆ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ, ಪೂಜಾ ಇಲ್ಲಿ ಅಂತ. ಆತ ಕಡೆ ಭಾಗ್ಯ ಮತ್ತು ಧರ್ಮ ಅಂಕಲ್ಗೆ ಈ ಕಡೆ ಸುಂದ್ರಿ ಅವರು ಸತ್ಯನ ಹೇಳ್ತಿದ್ದಾರೆ, ನಾನು ಮಹೇಶ ನಿಜವಾದ ಅಪ್ಪ ಅಮ್ಮ ಅಲ್ಲ ತರುಣ್ಗೆ, ನಿಜ ಹೇಳಬೇಕು ಅಂದರೆ ಶ್ರೇಷ್ಠ ನಮಗೆ ದುಡ್ಡು ಕೊಟ್ಟು ಇದನ್ನೆಲ್ಲ ಸೆಟ್ ಮಾಡಿಸಿದ್ದು ಅಂತ ಹೇಳ್ತಿದ್ರೆ ಅವರು ಶಾಕ್ ಆಗ್ತಾರೆ. ಏನಿದು ಇಂಥ ಪಾಪದ ಕೆಲಸನ, ಅಪ್ಪ ಅಮ್ಮ ಅಂತ ಸುಳ್ಳು ಹೇಳ್ಕೊಂಡು ಅವರ ಅಪ್ಪ ಅಮ್ಮಂಗೆ ಮೋಸ ಮಾಡೋಕ್ಕೆ ಹೊರಟಿದ್ದಾಳೆ, ಏನು ಹೇಳಬೇಕು ಅವಳ ಸಂಸ್ಕಾರಕ್ಕೆ, ಥೂ ಇಂಥ ಕೆಲಸನೂ ಮಾಡ್ತಾರ ಅಂತ ಇಬ್ಬರೂ ಹೇಳ್ತಿದ್ದಾರೆ ಭಾಗ್ಯ ಮತ್ತು ಧರ್ಮ ಅಂಕಲ್. ನಂತರ ನಿಮ್ಗಾದ್ರೂ ಬುದ್ಧಿ ಬೇಡವೇನ್ರಿ, ನೀವು ಹೇಗ್ರಿ ಒಪ್ಕೊಂಡ್ರಿ ಇಂಥ ಮಹಾನ್ ಕೆಲಸಕ್ಕೆ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಇನ್ನೇನು ಮಾಡೋದು, ಹೊಟ್ಟೆ ಪಾಡಲ್ವಾ ಅಂತ ಹೇಳ್ತಿದ್ರೆ ಸುಂದ್ರಿ ಅವರು, ಹೊಟ್ಟೆ ಪಾಡು, ಹೊಟ್ಟೆ ಪಾಡಿಗೋಸ್ಕರ ಇನ್ನೊಬ್ರು ಬದುಕನ್ನೇ ಹಾಳು ಮಾಡ್ತೀರಾ ನೀವು ಅಂತ ಹೇಳ್ತಾನೆ. ಇದಕ್ಕೇನಾ ಶ್ರೇಷ್ಠ ಇಷ್ಟೆಲ್ಲ ಹಾರಾಟ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಈ ವಿಷಯ ಪೂಜಾ ಗೊತ್ತಾಯ್ತು, ಅದಕ್ಕೋಸ್ಕರ ಅವಳು ಈ ರೀತಿ ಮಾಡಿದ್ವು ಅಂತ ಸುಂದ್ರಿ ಹೇಳ್ತಾರೆ. ಹೋ ಹೌದಾ, ಹಾಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಶ್ರೇಷ್ಠನ ಇನ್ನು ಬಿಡೋ ಮಾತೇ ಅಲ್ಲ. ಖಂಡಿತವಾಗ್ಲೂ ನನ್ನ ಪೂಜಾಗೆ ಇಷ್ಟೆಲ್ಲ ಮಾಡಿದಾಳೆ ಅಂದರೆ, ಇಂಥ ಮನೆ ಹಾಳೆಲ್ಲ ಕೆಲಸ ಮಾಡಿ ಅಪ್ಪ ಅಮ್ಮಂಗೆ ಸುಳ್ಳು ಹೇಳಿ ಹೋಗ್ತಿದ್ದಾಳೆ ಅಂದರೆ ಖಂಡಿತ ಅವಳ ಗ್ರಹಚಾರನ ಬಿಡಿಸ್ಲೇಬೇಕು. ನೀವು ಏನೇ ಮಾಡಿದ್ರೂ ನಮ್ಮನ್ನು ತಡೆಯೋಕ್ಕಾಗೋದಿಲ್ಲ ಅಂತ ಹೇಳಿ ರೆಬಲ್ ಆದಂಥ ಭಾಗ್ಯ ಮತ್ತು ಧರ್ಮ ಅಂಕಲ್ ಇಬ್ಬರೂ ಕೂಡ ಸುಂದರಿಯವರು ತಡೆದ್ರೂ ಕೂಡ ಅದನ್ನು ಮೀರಿ ಅಲ್ಲಿಂದ ಹೋಗ್ತಿದ್ದಾರೆ. ತದನಂತರ ಏನಪ್ಪ ಮಾಡೋದು ಭಾಗ್ಯ, ಹೋಗ್ಬೇಡ್ವೆ, ನೀನು ಹೋದರೆ ನಿನ್ನ ತಂಗಿ ಮದುವೆ ನಿಲ್ಸೋಕೆ ಹೋಗಿರೋ ಪ್ರಯತ್ನ ತಪ್ಪು ಹೋಗುತ್ತೆ, ದಯವಿಟ್ಟು ನಿನ್ನ ಬದುಕೆ ಹಾಳಾಗ್ಬಿಡುತ್ತೆ, ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ, ನಿಂತ್ಕೊ ಅಂತ ಸುಂದ್ರಿಯವರು ತಮಗ್ ತಾವೇ ಹೇಳ್ತಿದ್ದಾರೆ. ನಿಂತ್ಕೊ ಅಂತ ಹೇಳ್ತಾ ಇದ್ರು, ಭಾಗ್ಯಗೆ ನಿಲ್ತಾ ಇಲ್ಲ. ತದನಂತರ ಆ ಕಡೆ ಪೂಜಾ ಹತ್ರ ಕುಸುಮರು, ನಾನು ಒಳಗಡೆ ಹೋಗಬೇಕು ಪೂಜಾ, ಇಲ್ಲ ಅಂದರೆ ಅನಾಹುತ ಘಟಿಸ್ಬಿಡುತ್ತೆ, ನಾನು ಒಳಗಡೆ ಹೋಗಲೇಬೇಕು ಅಂದಾಗ ಖಂಡಿತ ಅತ್ತೆ ಹೋಗೋರಂತೆ, ಯಾಕೆ ನೀವು ಮನೆಗೆ ಹೊರಡಿ, ನಾನು ಇದ್ದೀನಿ ಅಂದಾಗ ಇಲ್ಲ ಪೂಜಾ, ಖಂಡಿತ ಹಾಳಾಗ್ಬಿಡತ್ತೆ ಪೂಜಾ, ಹಾಳಾಗ್ಬಿಡತ್ತೆ ಅಂತ ಯಾವುದೇ ರೀತಿ ಸುಳಿವನ್ನು ಕೂಡ ಬಿಟ್ಕೊಡದೆ ಕುಸುಮ್ ಅವರು ಕಣ್ಣೀರು ಹಾಕ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ಈ ಕಡೆ ಪೂಜಾಗ ಅನ್ನಿಸ್ತಿದೆ, ಅತ್ತೆಗೆ ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಟ್ಟಿರ್ಬಹುದಾ ಅಂತ. ನೋಡು ಪೂಜಾ, ದಯವಿಟ್ಟು ಒಳಗಡೆ ಹೋಗಬೇಕು ಪೂಜಾ, ಇಲ್ಲ ಅಂದರೆ ಅನಾಹುತ ಘಟಿಸ್ಬಿಡುತ್ತೆ ಪೂಜಾ, ಭಾಗ್ಯ ಭಾಗ್ಯ ಬದುಕು ಅನಾಥವಾಗ್ಬಿಡುತ್ತೆ, ನಾನು ಒಳಗಡೆ ಹೋಗಲೇಬೇಕು ಅಂತ ಅಂತಿದ್ದಾಗೆ ಈ ಕಡೆ ಒಳಗಡೆ ಯಾರ ಮದುವೆ ನಡೀತಿರೋದು ಗೊತ್ತಾ? ತಾಂಡವ ಶ್ರೇಷ್ಠನ ಮದುವೆ ಆಗೋಕೆ ಹೋಗ್ತಿರೋದು ಅಂದ ತಕ್ಷಣ ನನಗೆ ಗೊತ್ತಿದೆ ಅತ್ತೆ ಅಂತ ಪೂಜಾ ಹೇಳ್ತಾಳೆ. ಪೂಜಾ ಮಾತನ್ನ ಕೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಅಂದಾಗ, ಹೌದು ಅತ್ತೆ, ನಾನು ಇಲ್ಲಿಗೆ ಬಂದಿರುವುದೇ ಈ ಮದುವೆನ ನಿಲ್ಲಿಸೋದಕ್ಕೆ, ಈ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು, ನನಗೆ ಈ ಶ್ರೇಷ್ಠ ಮತ್ತು ತಾಂಡವ್ ಭಾವನ್ ಸಂಬಂಧ ಇವತ್ತು ನೆನ್ನೆದಲ್ಲ, ತುಂಬ ದಿನಗಳಿಂದ ಬಂದಿರತಕ್ಕಂಥದ್ದು, ಈ ವಿಷಯ ನನಗೆ ಗೊತ್ತಿತ್ತು. ಅದೇ ಕಾರಣಕ್ಕೆ ನಾನು ಶ್ರೇಷ್ಠ ಮನೇಲಿದ್ದದ್ದು, ಜೊತೆಗೆ ಈ ಪ್ರತಿ ಹೆಜ್ಜೆನ ಕೂಡ ಗಮನಿಸ್ತಿದ್ದಿದ್ದು, ಈ ಮದುವೆ ನಿಲ್ಲಿಸ್ಬೇಕು ಅಂತಾನೆ ನಾನು ಕೂಡ ಇಲ್ಲಿಗೆ ಬಂದಿರುವುದು ಅಂದ ತಕ್ಷಣ ಕುಸುಮ ಅವ್ರಿಗೆ ಕೋಪ ಎಲ್ಲರಿರುತ್ತೋ ಪೂಜಾಗೆ ತೆಗ್ದು ತೆಗ್ದು ಬಾರಿಸ್ತಾರೆ ಬಾರಿಸ್ತಾರೆ, ಅಷ್ಟಿಷ್ಟು ಬಾರಿಸೋದಿಲ್ಲ. ಯಾಕೆ ಯಾಕೆ ಇದನ್ನು ನನಗೆ ಮೊದಲೇ ಹೇಳಲಿಲ್ಲ ನೀನು? ಮೊದಲೇ ಹೇಳಿದಿದ್ರೆ ತಡಿಬಹುದಿತ್ತಲ್ವ, ನೀನೇ ಎಲ್ಲನೂ ಸರಿ ಮಾಡ್ಬೋದು ಅಂತ ಅನ್ಕೊಂಬಿಟ್ಟಿಯ ಅಂದಾಗ ಇನ್ನೇನು ಮಾಡೋದು ಅಂತ. ಅಕ್ಕಂಗೆ ವಿಷಯ ಗೊತ್ತಾದರೆ ಖಂಡಿತ ಅಕ್ಕನ ಬದುಕು ಹಾಳಾಗುತ್ತೆ, ಅಕ್ಕಂಗೆ ವಿಷಯ ಗೊತ್ತಾಗಬಾರ್ದು ಅಂತಾನೆ ನಾನು ಶ್ರೇಷ್ಠ ಪ್ರತಿ ಹೆಜ್ಜೆನೂ ಗಮನಿಸಬೇಕು ಅಂತ ಅವಳ ಮನೇಲಿದ್ದಿದ್ದು. ಆದರೆ ಅವಳು ನನ್ನ ಕಿಡ್ನಾಪ್ ಮಾಡಿಸಿ ಮದುವೆ ನಡಿಬೇಕು ಅಂತ ನನ್ನ ಲಾಕ್ ಮಾಡಿದ್ಲು, ಅಕ್ಕನೇ ಬಂದು ನನ್ನ ಬಿಡಿಸಿದ್ದು. ಆದರೆ ಇವತ್ತು ಈ ಮದುವೆ ತಡಿಲೇಬೇಕು ಅಂತ ಹೇಳ್ತಿದ್ರೆ ಮತ್ತಷ್ಟು ಹೊಡಿತಾರೆ ಕುಸುಮ ಅವರು. ಹೇಗೆ ಅಂದ್ಕೊಂಡೆ ನೀನೊಬ್ಳೆ ನಿಲ್ಲಿಸ್ತೀನಿ ಅಂತ ಅಂತ ಹೇಳ್ತಿದ್ರೆ ನಿಮಗೆ ಹೇಳಿದ್ರೆ ಈ ಮಾತನ್ನ ನಂಬ್ತಿದ್ರ ಆತ ನೀವು ಅಂತ ಪೂಜಾ ಕೇಳಿದ ಮಾತಿಗೆ ಕುಸುಮ ಅವ್ರ ಬಳಿ ಉತ್ತರ ಇಲ್ಲ. ಯಾಕಂದರೆ ಪ್ರತಿ ಬಾರಿ ಸುನಂದ್ ಅವ್ರು ಕೂಡ ಹೇಳಿದ್ರು ತಾಂಡವ್ಗೆ ಸಂಬಂಧ ಇದೆ ಅಂತ, ಆಗಲೂ ಕೂಡ ನಂಬಲಿಲ್ಲ. ತನ್ನ ಮಗ ಸಾಚ, ತನ್ನ ಮಗ ಗ್ರೇಟು, ತನ್ನ ಮಗ ಇಂಥ ಕೆಲಸ ಮಾಡೋಕ್ಕೆ ಹೋಗಲ್ಲ, ನಾನು ಕೊಟ್ಟು ಬೆಳೆಸಿರೋ ಸಂಸ್ಕಾರವು ಅಂತ ಖಂಡಿತ ಹಾಗೆ ಹೇಗೆ ಅಂತ ದೊಡ್ಡ ಪುರಾಣ ಕೊಯ್ದು ತಾಂಡವ್ ಪರ ಬ್ಯಾಟಿಂಗ್ ಮಾಡ್ತಿದ್ರು.
ಅದೇ ಕಾರಣಕ್ಕೆ ಇವತ್ತು ಅವರು ಮೌನವಾಗಿ ನಿಲ್ಬೇಕಾಗಿದೆ ಪೂಜಾ ಮಾತಿಗೆ. ತಕ್ಷಣ ಈ ಕಡೆ ಇನ್ನೇನು ಮಾಡೋದು ಪೂಜಾ, ಹೀಗೇನು ಮಾಡೋದು, ಈ ಮದುವೆ ನಿಲ್ಲೇಬೇಕು ಅಂತ ಹೇಳ್ತಿದ್ರೆ, ಹೌದು ಅತ್ತೆ ನಿಲ್ಲೇಬೇಕು, ಆದರೆ ಖಂಡಿತ ಇವ್ರು ನಮ್ಮನ್ನು ಒಳಗೆ ಹೊಡೆ ಹೋಗೋದಕ್ಕೆ ಬಿಡುವುದಿಲ್ಲ ಅಂತ ಯೋಚನೆ ಮಾಡಿ ಆ ಕಡೆ ನೋಡ್ತಿದ್ದಾರೆ. ಅದನ್ನು ನೋಡಿದೆ ಇಬ್ರಿಗೂ ಒಂದು ಐಡಿಯಾ ಬರ್ತದೆ. ಅದರ ನಡುವೆ ಈ ಕಡೆ ಒಳಗಡೆ ತಾಂಡವ್ ಮತ್ತು ಪುರೋಹಿತರ ಹತ್ರ ಹೆಣ್ಮಗಳನ್ನ ಕರ್ಕೊಂಡು ಬನ್ನಿ ಮದುಮಗಳನ್ನ ಅಂತ ಹೇಳ್ತಿದ್ರೆ ಅಲ್ಲಿ ಮ್ಯಾನೇಜರ್ ಬರಲ್ಲ ಮದುಮಗಳು ಅಂತ ಹೇಳ್ತಾರೆ. ಏನ್ರಿ ಮಾತಾಡ್ತಿದ್ರ, ಅವಳೇ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿ ಅವಳೇ ಬರಲ್ವಾ, ತಲೆ ಕೆಟ್ಟಿದ್ಯಾ ನಿಮಗೆ ಅಂತ ತಾಂಡವಿ ಹೇಳ್ತಿದ್ರೆ, ನಂಬದ್ರ ನಂಬದ್ರ ಇದೇ ನಂಬಬೇಕು ಅಂತಾನೆ ತಾನೇ ಶಾಕ್ ಆಯ್ತಾ, ಅದಕ್ಕೆ ತಾನೇ ಸುಳ್ಳು ಹೇಳಿದ್ದು. ಶ್ರೇಷ್ಠ ಮೇಡಮ್ನ ಕರ್ಕೊಂಡು ಬನ್ನಿ ಮದುವೆ ಹೆಣ್ಮಗಳನ್ನ ಅಂತ ಜೋರಾಗಿ ಕಿರಿಚ್ತಿದ್ದಾಗೆ ಬ್ಯಾಂಡು ಡೋಲು ಜಮಾಯಿಸ್ಕೊಂಡು ಶ್ರೇಷ್ಠ ಮದುಮಗಳಾಗಿ ಮದುಮನೆ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಅವಳು ಡ್ಯಾನ್ಸ್ ಮಾಡ್ತಿರೋದನ್ನ ನೋಡ್ತಿದ್ರೆ ಅಪ್ಪ ಅಮ್ಮಂಗೆ ಕಂಡ ಕೋಪ ಬರ್ತದೆ. ತಕ್ಷಣ ಹೋಗಿದೆ, ಏನಿದಲ್ಲ ಶ್ರೇಷ್ಠ ಮದುವೆ ಹೆಣ್ಣು ನೀನು ಈ ರೀತಿ ಎಲ್ಲ ಹುಚ್ಚಿ ಥರ ಕುಣಿಬಾರ್ದು ಅಂದಾಗ, don't care, ಯಾರು ಏನು ಅನ್ಕೋತಾರೆ ನನಗೆ ಬೇಕಾಗಿಲ್ಲ, ಇದು ನನ್ನ ಮದುವೆ, ನನ್ನ ಇಷ್ಟ, ನಾನು ಇಷ್ಟ ಬಂದಂಗೆ ಕುಣಿತೀನಿ ಅಂತ ಹೇಳಿ ಅಪ್ಪ ಅಮ್ಮಂಗೂ ಅವಮಾನ ಮಾಡಿ ನನ್ನ ಮದುವೆ ಆಗ್ತದೆ ಅಂತ ಹೇಳಿ ಹುಚ್ಚಿ ಥರ ಕುಣಿತಾ ಇದ್ರೆ ಏನಿದು ಇಂಥ ಸಂಸ್ಕಾರನ, ಇಷ್ಟೆಲ್ಲ ಹಾಳಾಗ್ತಾರೆ ಬೆಂಗಳೂರಿಗೆ ಬಂದು ಅಂತ ಅಪ್ಪ ಅಮ್ಮ ಅನ್ಕೋತಿದ್ರೆ ಈ ಕಡೆ ತಾಂಡವ್ಗೆ ಏನಪ್ಪಾ ಇವಳ್ದು ಈ ವರ್ಷೆ ಅಂತ ಅನ್ನಿಸ್ಬಿಡ್ತದೆ. ತದನಂತರ ಮತ್ತೆ ಇದನ್ನು ನಿಲ್ಲಿಸ್ತೀನಿ ಅಂತ ಅಮ್ಮ ಹೋಗ್ತಿದ್ರೆ ಇಲ್ಲಿ ಬೇಡ ಮತ್ತಷ್ಟು ಚೀಪ್ ಆಗೋದು ಅಂತ ಅಪ್ಪ ತಡೀತಿದ್ದಾರೆ. ಇಲ್ಲಿ ಶ್ರೇಷ್ಠ ಮದುವೆ ನಿಲ್ಲಿಸ್ಬೇಕು ಅನ್ನೋ ಭಾವ ಇದ್ರು ಅವ್ರ ಕೈ ಕಟ್ಟಾಕಿದೆ ಮಗಳ ಮೇಲಿನ ವ್ಯಾಮೋಹ ಅಂತ ಹೇಳ್ಬಹುದು. ಆದರೆ ಆ ಕಡೆ ಕುಸುಮ ಮತ್ತು ಪೂಜಾ ಟ್ರ್ಯಾಕ್ಟರ್ ನೋಡಿದ್ದೆ ಅದ್ರ ಮುಖಾಂತರ ಎಂಟ್ರಿ ಕೊಡೋಕೆ ಮುಂದಾಗ್ತದೆ.